March 14. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ಬದಲಾವಣೆಯ ಆಟ, ಪೆಟ್ರೀಷಿಯಾ ರೇಬಾನ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ಲೂಕ ಅಧ್ಯಾಯ 6 ವಚನ 27ರಿಂದ ವಚನ 31ರವರೆಗೆ. ಕೇಳುವವರಾದ ನಿಮಗೆ ನಾನು ಹೇಳುವುದೇನೆಂದರೆ, ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ, ನಿಮ್ಮನ್ನು ಹಗೆ ಮಾಡುವವರಿಗೆ ಉಪಕಾರ ಮಾಡಿರಿ, ನಿಮ್ಮನ್ನು ಶಪಿಸುವವರಿಗೆ ಆಶೀರ್ವಾದ ಮಾಡಿರಿ, ನಿಮ್ಮನ್ನು ಬೈಯುವವರಿಗೋಸ್ಕರ ದೇವರನ್ನು ಪ್ರಾರ್ಥಿಸಿರಿ. ನಿನ್ನನ್ನು ಕೆನ್ನೆಯ ಮೇಲೆ ಬಡಿದವನಿಗೆ ಮತ್ತೊಂದು ಕೆನ್ನೆಯನ್ನೂ ತಿರುಗಿಸು. ನಿನ್ನ ಮೇಲಂಗಿಯನ್ನು ಕಸುಕೊಳ್ಳುವವನಿಗೆ ಒಳಂಗಿಯನ್ನೂ ತಡೆಯಬೇಡ. ನಿನ್ನನ್ನು ಬೇಡುವವರೆಲ್ಲರಿಗೆ ಕೊಡು, ನಿನ್ನ ಸೊತ್ತು ಕಸುಕೊಳ್ಳುವವನನ್ನು ಹಿಂದಕ್ಕೆ ಕೊಡೆಂದು ಕೇಳಬೇಡ. ಜನರು ನಿಮಗೆ ಏನೇನು ಮಾಡಬೇಕೆಂದು ಅಪೇಕ್ಷಿಸುತ್ತೀರೋ ಅಂಥದನ್ನೇ ನೀವು ಅವರಿಗೆ ಮಾಡಿರಿ. ಮುಖ್ಯ ವಚನ: ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ. ಲೂಕ ಅಧ್ಯಾಯ 6 ವಚನ 27. 1963ರ ಮಾರ್ಚ್ ರಾತ್ರಿ ಕೈ ಕುಲುಕುವಿಕೆಯು ಸಂಪುಟಗಳಷ್ಟು ಮಾತನಾಡಿತು. ಇಬ್ಬರು ಕಾಲೇಜು ಬ್ಯಾಸ್ಕೆಟ್ಬಾಲ್ ಆಟಗಾರರು, ಒಬ್ಬ ಕಪ್ಪು ಒಬ್ಬ ಬಿಳಿ, ವಿಭಜನಾವಾದಿಗಳ ದ್ವೇಷವನ್ನು ಧಿಕ್ಕರಿಸಿ ಕೈಕುಲುಕಿದರು. ಮಿಸಿಸಿಪ್ಪಿ ರಾಜ್ಯದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಅದರ ಸಂಪೂರ್ಣ ಬಿಳಿ ಪುರುಷರ ತಂಡವು ಸಮಗ್ರ ತಂಡದ ವಿರುದ್ಧ ಆಡಿದರು. ರಾಷ್ಟ್ರೀಯ ಪಂದ್ಯಾವಳಿಯಲ್ಲಿ ಲೊಯಾಲಾ ಯೂನಿವರ್ಸಿಟಿ ಚಿಕಾಗೋ ವಿರುದ್ಧ ಗೇಮ್ ಆಫ್ ಚೇಂಜ್ ನಲ್ಲಿ ಸ್ಪರ್ಧಿಸಲು ಮಿಸಿಸಿಪ್ಪಿ ಸ್ಟೇಟ್ ಸ್ಕ್ವಾಡ್ ತಮ್ಮ ರಾಜ್ಯವನ್ನು ತೊರೆಯಲು ಡಿಕೋಯ್ ಆಟಗಾರರನ್ನು ಬಳಸಿಕೊಂಡು ಅವರನ್ನು ತಡೆಯಲು ತಡೆಯಾಜ್ಞೆಯನ್ನು ತಪ್ಪಿಸಿತು. ಲೊಯೋಲಾದ ಕಪ್ಪು ಆಟಗಾರರು ಈ ಮಧ್ಯೆ ಎಲ್ಲಾ ಋತುವಿನಲ್ಲಿ ಜನಾಂಗೀಯ ನಿಂದನೆಗಳನ್ನು ಸಹಿಸಿಕೊಂಡಿದ್ದರು, ಪಾಪ್ಕಾರ್ನ್ ಮತ್ತು ಐಸ್ನಿಂದ ಸುರಿಸಲ್ಪಟ್ಟರು ಮತ್ತು ಪ್ರಯಾಣ ಮಾಡುವಾಗ ಮುಚ್ಚಿದ ಬಾಗಿಲುಗಳನ್ನು ಎದುರಿಸಿದರು. ಆದರೂ ಯುವಕರು ಆಟವಾಡಿದರು. Loyola Ramblers Mississippi State Bulldogs ಅನ್ನು 61-51 ಅಂಕಗಳಿಂದ ಸೋಲಿಸಿದರು ಮತ್ತು ಲೊಯೋಲಾ ಅಂತಿಮವಾಗಿ ರಾಷ್ಟ್ರೀಯ ಚಾಂಪಿಯನ್ಶಿಪ್ ಅನ್ನು ಗೆದ್ದರು. ಆದರೆ ಆ ರಾತ್ರಿ ನಿಜವಾಗಿಯೂ ಗೆದ್ದದ್ದು ಯಾವುದು? ದ್ವೇಷದಿಂದ ಪ್ರೀತಿಯ ಕಡೆಗಿನ ನಡೆ. ಯೇಸು ಕಲಿಸಿದಂತೆ, ನಿಮ್ಮ ಶತ್ರುಗಳನ್ನು ಪ್ರೀತಿಸಿರಿ, ನಿಮ್ಮನ್ನು ದ್ವೇಷಿಸುವವರಿಗೆ ಒಳ್ಳೆಯದನ್ನು ಮಾಡಿರಿ.
ದೇವರ ಸೂಚನೆಯು ಜೀವನವನ್ನು ಬದಲಾಯಿಸುವ ಪರಿಕಲ್ಪನೆಯಾಗಿದೆ. ಕ್ರಿಸ್ತನು ಕಲಿಸಿದಂತೆ ನಮ್ಮ ಶತ್ರುಗಳನ್ನು ಪ್ರೀತಿಸಲು ನಾವು ಬದಲಾವಣೆಗೆ ಅವರ ಕ್ರಾಂತಿಕಾರಿ ಆದೇಶವನ್ನು ಪಾಲಿಸಬೇಕು. ಪೌಲನು ಬರೆದಂತೆ, ಯಾರಾದರೂ ಕ್ರಿಸ್ತನಲ್ಲಿದ್ದರೆ ಹೊಸ ಸೃಷ್ಟಿಯಾದನು, ಹಳೆಯದು ಹೋಗಿದೆ, ಹೊಸದು ಬಂದಿದೆ. ಆದರೆ ನಮ್ಮಲ್ಲಿ ಆತನ ಹೊಸ ಮಾರ್ಗವು ಹಳೆಯದನ್ನು ಹೇಗೆ ಸೋಲಿಸುತ್ತದೆ? ಪ್ರೀತಿಯಿಂದ, ನಂತರ ಪರಸ್ಪರರಲ್ಲಿ ನಾವು ಅಂತಿಮವಾಗಿ ಆತನನ್ನು ನೋಡಬಹುದು. ನಿಮ್ಮ ಜೀವನದಲ್ಲಿ ಇತರರನ್ನು ಶತ್ರುಗಳಾಗಿ ನೋಡಲು ನಿಮ್ಮಲ್ಲಿ ಯಾವುದು ಕಾರಣವಾಗುತ್ತದೆ? ಯೇಸುವಿನ ಪ್ರೀತಿಯೊಂದಿಗೆ ದ್ವೇಷವನ್ನು ಎದುರಿಸಲು ನೀವು ಯಾವ ಬದಲಾವಣೆಗಳನ್ನು ಮಾಡಬಹುದು? ಪ್ರಾರ್ಥನೆ ಮಾಡೋಣ. ಪ್ರೀತಿಯ ದೇವರೇ, ಇತರರನ್ನು ಶತ್ರುಗಳಂತೆ ಕಾಣದಂತೆ, ಆದರೆ ಯೇಸುವಿನಂತೆ ನಿನ್ನ ಅಮೂಲ್ಯ ಜನರನ್ನು ಪ್ರೀತಿಸಲು ನನಗೆ ಸಹಾಯ ಮಾಡಿರಿ. ಆಮೇನ್.